ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇಂದಿನ ದಿನಗಳಲ್ಲಿ ನಾವು ತಿನ್ನುವ ಆಹಾರ ಮತ್ತು ಆಹಾರದ ಅಭ್ಯಾಸಗಳ ಕಾರಣದಿಂದ ಚಿಕ್ಕವರು ದೊಡ್ಡವರು ಎಂಬ ವ್ಯತ್ಯಾಸವಿಲ್ಲದೆ ಬಹಳಷ್ಟು ಜನ ಈ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಅದೇ ರೀತಿ ಕೆಲವು ಜನ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅಂತ ಹೇಳಿಕೊಳ್ಳೋಕು ಕೂಡ ಮುಜುಗರ ಪಡ್ತಾ ಇರ್ತಾರೆ. ಹಾಗಾದ್ರೆ ನಿಜಕ್ಕೂ ಈ ಗ್ಯಾಸ್ಟ್ರಿಕ್ ಅಂದ್ರೆ ಏನು? Gas pain ಯಾಕೆ ಬರುತ್ತೆ? ಗ್ಯಾಸ್ ಹೇಗೆ ಫಾರ್ಮ್ ಆಗುತ್ತೆ? Gastric problem ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಒಂದು ವೇಳೆ Gastric problem ಇದ್ರೆ ಹೇಗೆ ಕಡಿಮೆ ಮಾಡ್ಕೋಬೇಕು? ಎದೆ ಉರಿ ಯಾಕೆ ಬರುತ್ತೆ? ಈ ರೀತಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೆ ಸಂಬಂಧಿಸಿದ ಪೂರ್ತಿ ಮಾಹಿತಿಯನ್ನ ಇವತ್ತು ನಾವು ಈ ವಿಡಿಯೋದಿಂದ ತಿಳಿದುಕೊಳ್ಳೋಣ. ಅದೇ ರೀತಿ ನಮಗೆ ಬರುವ ಪೇನ್ ಗ್ಯಾಸ್ ಪೇನ ಅಥವಾ ಹೃದಯಕ್ಕೆ ಸಂಬಂಧಿಸಿದ ಪೇನ ಅಂತ ಹೇಗೆ ತಿಳಿದುಕೊಳ್ಳಬೇಕು ಅನ್ನೋದನ್ನು ಕೂಡ ನೋಡೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಮಿಸ್ ಮಾಡದ ಕೊನೆವರೆಗೂ ನೋಡಿ. ಹಾಗೆಯೇ ನಿಮ್ಮ ಸ್ನೇಹಿತರಲ್ಲಿ ಅಥವಾ ನಿಮ್ಮ ಸಂಬಂಧಿಕರಲ್ಲಿ ಯಾರಿಗಾದ್ರೂ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ರೆ ಅವರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಸೊ ಲೇಟ್ ಮಾಡದೆ let's get to the video. ನಾವು ತಿನ್ನುವ ಆಹಾರ ಅರಗುವ ಕ್ರಮದಲ್ಲಿ ಡೈಜೆಸ್ಟಿವ್ ಪ್ರೊಸೆಸ್ನ ಭಾಗವಾಗಿ ಸ್ವಲ್ಪ ಗ್ಯಾಸ್ ಫಾರ್ಮ್ ಆಗುವುದು ಸಾಧಾರಣ ವಿಷಯ. ಪ್ರತಿಯೊಬ್ಬರಲ್ಲೂ ಕೂಡ ಅಷ್ಟೋ ಇಷ್ಟೋ ಗ್ಯಾಸ್ ಎಂಬುದು ಫಾರ್ಮ್ ಆಗ್ತಾನೆ ಇರುತ್ತೆ. ಇದನ್ನ ಯಾವುದೋ ಒಂದು ದೊಡ್ಡ ಸಮಸ್ಯೆಯಾಗಿ ನೋಡುವುದು ಅಥವಾ ಮುಜುಗರ ಪಡುವ ಅವಶ್ಯಕತೆನೇ ಇಲ್ಲ. ಆದ್ರೆ ಕೆಲವೊಂದು ಬಾರಿ ತುಂಬಾ ಜಾಸ್ತಿ ಮೊತ್ತದಲ್ಲಿ ಗ್ಯಾಸ್ ಎಂಬುದು ಫಾರ್ಮ್ ಆಗುತ್ತೆ. ಈ ರೀತಿ ಜಾಸ್ತಿಯಾಗಿ ರಿಲೀಸ್ ಆಗಿರುವ ಗ್ಯಾಸ್ ಎಂಬುದು ಬರ್ಪಿಂಗ್ ಅಂದ್ರೆ ಬಾಯಿಯ ಮೂಲಕ ಅಥವಾ ಫ್ಲಾಟಸ್ ಅಂದ್ರೆ ಕೆಳಗಿನಿಂದ ಗಾಳಿಯ ರೂಪದಲ್ಲಿ ಹೊರಗಡೆ ಹೋಗಿಬಿಡುತ್ತೆ. ಸಾಧಾರಣ ವ್ಯಕ್ತಿಯಲ್ಲಿ ಒಂದು ದಿನಕ್ಕೆ ಸರಿಸುಮಾರು ಇಪ್ಪತ್ತು ಬಾರಿ ಯಾವುದೋ ಒಂದು ರೀತಿಯಲ್ಲಿ ಈ ಗ್ಯಾಸ್ ಹೊರಗಡೆ ಹೋಗುತ್ತೆ ಎಂದು ಡಾಕ್ಟರ್ಗಳು ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಿಜಕ್ಕೂ ನಮ್ಮ ದೇಹದಲ್ಲಿ ಈ ಗ್ಯಾಸ್ ಹೇಗೆ ಫಾರ್ಮ್ ಆಗುತ್ತೆ ಎಂಬುದನ್ನ ಈಗ ನೋಡೋಣ. ನಮ್ಮ ದೇಹದಲ್ಲಿ ಗ್ಯಾಸ್ ಎಂಬುದು ಎರಡು ರೀತಿಯಲ್ಲಿ ಫಾರ್ಮ್ ಆಗುತ್ತೆ. ಮೊದಲನೆಯದು, ಇದು ನಮ್ಮ ದೇಹದಲ್ಲಿ ತಯಾರಾಗಲ್ಲ, ನಾವೇ ಬಾಯಿಯ ಮೂಲಕ ತೆಗೆದುಕೊಳ್ತೀವಿ. ನಾವು ಆಹಾರವನ್ನ ತಿಂತಾ ಇರುವಾಗ ಅಗಿದು ನುಂಗುವ ಸಮಯದಲ್ಲಿ ನಮಗೆ ತಿಳಿದೇನೆ ಸ್ವಲ್ಪ ಗಾಳಿಯನ್ನ ಕೂಡ ನುಂಗಿ ಬಿಡ್ತೀವಿ. ಈ ರೀತಿ ಬಾಯಿಯ ಮೂಲಕ ಸ್ವಲ್ಪ ಗಾಳಿ ನಮ್ಮ ಹೊಟ್ಟೆಯ ಒಳಗಡೆ ಹೋಗುತ್ತೆ. ಅದೇ ರೀತಿ ನೀರನ್ನ ಕುಡಿತಾ ಇರುವಾಗ ಅಥವಾ ಕೆಲವು ಜನರು ತುಂಬಾ ವೇಗವಾಗಿ ತಿಂತಾ ಇರ್ತಾರೆ, ಅಂತಹ ಸಮಯದಲ್ಲಿ ಅಥವಾ ಮಾತನಾಡ್ತಾ ತಿಂತಾ ಇರುವಾಗ, ಚೂಯಿಂಗಮ್ ಅಗಿತಾ ಇರುವಾಗ, ಸ್ಟ್ರಾ ಮೂಲಕ ಕುಡಿತಾ ಇರುವಾಗ, ಜಾಸ್ತಿಯಾಗಿ ಕಾರ್ಬೋನೇಟೆಡ್ ಕೂಲ್ ಡ್ರಿಂಕ್ಸ್ ಕುಡಿದಾಗ, ಸ್ಮೋಕಿಂಗ್ ಮಾಡಿದಾಗ, ಈ ರೀತಿ ವಿವಿಧ ರೀತಿಯಲ್ಲಿ ಸ್ವಲ್ಪ ಗಾಳಿ ಎಂಬುದು ನಮ್ಮ ಹೊಟ್ಟೆಯ ಭಾಗವನ್ನ ಸೇರುತ್ತೆ. ಇಂತಹ ಗಾಳಿ ನಮ್ಮ ಜೀರ್ಣಾಂಗದಲ್ಲಿ ಇದ್ದು ಸ್ವಲ್ಪ ಹೊತ್ತಿನ ನಂತರ ಬಾಯಿಯ ಮೂಲಕ ಹೊರಗಡೆ ಬಂದು ಬಿಡುತ್ತೆ. ಸೊ ಈ ಡೇಗಿನ ರೂಪದಲ್ಲಿ ಹೊರಗಡೆ ಬರುವುದು ನಮ್ಮ ದೇಹದಲ್ಲಿ ತಯಾರಾಗುವ ಗ್ಯಾಸ್ ಅಲ್ಲ, ನಾವು ನುಂಗಿರುವ ಗಾಳಿಯೇ ಮತ್ತೆ ಹೊರಗಡೆ ಬರುತ್ತೆ. ನೆಕ್ಸ್ಟ್ ಸೆಕೆಂಡ್ ಟೈಪ್, ಇದು ನಮ್ಮ ದೇಹದಲ್ಲೇ ತಯಾರಾಗುತ್ತೆ. ನಾವು ತಿಂದಿರುವ ಆಹಾರ ಕೆಲವೊಂದು ಬಾರಿ ಪೂರ್ತಿಯಾಗಿ ಜೀರ್ಣವಾಗಲ್ಲ. ಮುಖ್ಯವಾಗಿ ಕಾರ್ಬೋಹೈಡ್ರೇಟ್ಸ್ ಮತ್ತು ಫೈಬರ್ಗಳಂತಹ ಆಹಾರ ಪದಾರ್ಥಗಳು. ಈ ರೀತಿ ಚಿಕ್ಕ ಕರುಳಿನಲ್ಲಿ ಜೀರ್ಣವಾಗದ ಆಹಾರ ಅಲ್ಲಿಂದ ದೊಡ್ಡ ಕರುಳಿಗೆ ಹೋಗುತ್ತೆ. ಆದ್ರೆ ದೊಡ್ಡ ಕರುಳಿನಲ್ಲಿ ನಮಗೆ ಒಳ್ಳೆಯದನ್ನ ಬಯಸುವ, ನಾವು ತಿನ್ನುವ ಆಹಾರವನ್ನ ಜೀರ್ಣಗೊಳಿಸುವ ಕಾಲನ್ ಬ್ಯಾಕ್ಟೀರಿಯಾ ಅಧಿಕವಾಗಿರುತ್ತೆ. ಈ ಬ್ಯಾಕ್ಟೀರಿಯಾ ಪೂರ್ತಿಯಾಗಿ ಜೀರ್ಣವಾಗದ ಆಹಾರದ ಮೇಲೆ ಫರ್ಮೆಂಟೇಶನ್ ಅಂದ್ರೆ ಕಿಣ್ವ ಪ್ರಕ್ರಿಯೆ ಎಂಬ ಕಾರ್ಯವನ್ನ ನಡೆಸುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಕೊಳೆತು ಹೋಗುವ ಹಾಗೆ ಮಾಡುತ್ತೆ. ಈ ಪ್ರಕ್ರಿಯೆಯ ಭಾಗವಾಗಿಯೇ ಈ ಗ್ಯಾಸ್ ಎಂಬುದು ಫಾರ್ಮ್ ಆಗುತ್ತೆ. ಈ ರೀತಿ ರಿಲೀಸ್ ಆಗಿರುವ ಗ್ಯಾಸ್ ನಲ್ಲೂ ಕೂಡ ಸ್ವಲ್ಪ ಗ್ಯಾಸ್ ಅನ್ನ ಬ್ಯಾಕ್ಟೀರಿಯಾ ಬಳಸಿಕೊಳ್ಳುತ್ತೆ. ಉಳಿದ ಗ್ಯಾಸ್ ಲ್ಯಾಟಸ್ ಅಂದ್ರೆ ಗಾಳಿಯ ರೂಪದಲ್ಲಿ ಕೆಳಗಡೆಯಿಂದ ಹೊರಗಡೆ ಬಂದು ಬಿಡುತ್ತೆ. ಈ ಗ್ಯಾಸ್ ನಲ್ಲಿ sulphur, hydrogen, oxygen, nitrogen, carbon dioxide ಗಳು ಇರೋದ್ರಿಂದ ಕೆಟ್ಟ ವಾಸನೆ ಅಥವಾ ದುರ್ವಾಸನೆ ಎಂಬುದು ಬರುತ್ತೆ. ಹಾಗಾದ್ರೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿಯಾಗಿ ಇದೆ ಎಂದು ಹೇಳುವ Symptoms ಏನು ಎಂಬುದನ್ನ ಈಗ ನೋಡೋಣ. ಜಾಸ್ತಿಯಾಗಿ ಡೇಗುಗಳು, ಅದೇ ರೀತಿ ಕೆಳಗಡೆಯಿಂದ ಫಾಲ್ಟ್ ಬಿಡುಗಡೆಯಾಗುವುದು, ಹೊಟ್ಟೆಯಲ್ಲಿ ಒಂದು ರೀತಿ ಬಿಗಿಯಾದ ಹಾಗೆ ಅನಿಸುವುದು, ಹೊಟ್ಟೆ ಉಬ್ಬಿಕೊಂಡಿರುವುದು, ಹೊಟ್ಟೆ ಉರಿ, ಹೊಟ್ಟೆ ಬೇನೆ ಮತ್ತು ಆ ಬೇನೆ ಒಂದೊಂದು ಬಾರಿ ಒಂದೊಂದು ಜಾಗದಲ್ಲಿ ಬರುವುದು, ಈ ರೀತಿ ಜಾಗ ಬದಲಾಗ್ತಾ ಇದ್ರೆ ಅದು Gas pain ಅಂತ ಅರ್ಥ ಮಾಡ್ಕೋಬಹುದು. ನಿಜಕ್ಕೂ ಈ Gas pain ಬರೋಕೆ ಕಾರಣ ಏನು ಅಂದ್ರೆ ನಮ್ಮ ಹೊಟ್ಟೆಯಲ್ಲಿರುವ ಗ್ಯಾಸ್ ಬಾಯಿಯ ಮೂಲಕ ಅಥವಾ ಲ್ಯಾಟಸ್ ರೂಪದಲ್ಲಿ ಕೆಳಗಡೆಯಿಂದ ಹೋಗಿ ಬಿಡಬೇಕು. ಈ ರೀತಿ ಅಲ್ಲದೆ ಈ ಗ್ಯಾಸ್ ಎಂಬುದು ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಯಾವುದಾದ್ರೂ ಒಂದು ಜಾಗದಲ್ಲಿ ಸಿಕ್ಕಾಕೊಂಡಾಗ ಈ ಪೇನ್ ಎಂಬುದು ಬರುತ್ತೆ. ಸೊ ಈಗ ಈ gas problem ಬರೋಕೆ ಕಾರಣಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ನಾವು ಸ್ಟಾರ್ಟಿಂಗ್ ಅಲ್ಲಿ ಹೇಳಿರುವ ಹಾಗೆ ಮಾತನಾಡ್ತಾ ಇರುವಾಗ ಆಹಾರವನ್ನ ಸೇವಿಸುವುದು ಅಥವಾ ಸರಿಯಾಗಿ ಅಗಿಯದೆ ವೇಗವಾಗಿ ತಿನ್ನುವುದು, ಸೋಡಾಗಳು, ಕೂಲ್ ಡ್ರಿಂಕ್ ಗಳಂತಹ ಕಾರ್ಬೋನೇಟೆಡ್ ಬೇವರೇಜಸ್ ಗಳನ್ನ ಜಾಸ್ತಿಯಾಗಿ ಸೇವಿಸುವುದು, ಸ್ಟ್ರಾನಿಂದ ಕುಡಿಯೋದು, ಒಂದೇ ಸಲ ಜಾಸ್ತಿ ಆಹಾರವನ್ನ ಸೇವಿಸುವುದು, ಪ್ರತಿದಿನ ಸರಿಯಾದ ಸಮಯಕ್ಕೆ ತಿನ್ನದೇ ಇರುವುದು, ಜಾಸ್ತಿ ಹುಳಿಯಾಗಿರುವ ಪದಾರ್ಥವನ್ನ ತಿನ್ನುವುದು ಮತ್ತು ಸ್ಪೈಸಿಯಾಗಿರುವ ಮಸಾಲೆ ಪದಾರ್ಥಗಳನ್ನ ತಿನ್ನುವುದು, ನಾನ್ ವೆಜ್ ಅನ್ನ ಜಾಸ್ತಿಯಾಗಿ ತಿನ್ನುವುದು, ಇವುಗಳ ಜೊತೆಗೆ ಕೆಲವು ರೀತಿಯ ಬೇಳೆಕಾಳುಗಳು, ಪೀಸ್, ಕಾಲಿಫ್ಲವರ್, ಮೊಳಕೆ ಕಾಳುಗಳಂತಹ ಬೀಜಗಳನ್ನ ಜಾಸ್ತಿಯಾಗಿ ತಿನ್ನುವುದು, ಪ್ರತಿದಿನ ಮೋಷನ್ಗೆ ಹೋಗದೇ ಇರುವುದು, ಇವೆಲ್ಲವೂ ಕೂಡ gas problem ಬರೋಕೆ ಕಾರಣಗಳು. ಒಂದು ವೇಳೆ ನಮ್ಮ ಕರುಳಿನಲ್ಲಿ ಇರಬೇಕಾದ ಬ್ಯಾಕ್ಟೀರಿಯಾಗಿಂತ ಜಾಸ್ತಿ ಬ್ಯಾಕ್ಟೀರಿಯಾ ಇದ್ರೂ ಕೂಡ ಜಾಸ್ತಿ ಗ್ಯಾಸ್ ಪ್ರೊಡ್ಯೂಸ್ ಆಗುತ್ತೆ. ಆದ್ರೆ ಬಹಳಷ್ಟು ಜನರಿಗೆ Gas pain ಜೊತೆಗೆ ಕೆಲವೊಂದು ಬಾರಿ ಹೊಟ್ಟೆ, ಎದೆ ಮತ್ತು ಹೃದಯದಲ್ಲಿ ಉರಿ ಅನ್ಸುತ್ತೆ. ಇದಕ್ಕೆ ಕಾರಣ ಏನು ಅಂದ್ರೆ ನಾವು ತಿನ್ನುವ ಆಹಾರ ಈಸೋಫೇಗಸ್ ಅಂದ್ರೆ ಆಹಾರ ನಾಳದ ಮೂಲಕ ಜೀರ್ಣಾಂಗಕ್ಕೆ ಹೋಗುತ್ತೆ. ಈ ಆಹಾರ ನಾಳದ ಕೆಳಗಡೆ ಕೊನೆಯಲ್ಲಿ ಒಂದು ವಾಲ್ವ್ ನಂತಹ ಮಸಲ್ ಇರುತ್ತೆ. ನಾವು ಯಾವುದಾದ್ರೂ ಆಹಾರವನ್ನ ಸೇವಿಸಿದಾಗ ಈ ವಾಲ್ವ್ ತೆರೆದುಕೊಂಡು ಆಹಾರ ಜೀರ್ಣಾಂಗದ ಒಳಗಡೆ ಹೋಗುವ ಹಾಗೆ ಮಾಡುತ್ತೆ. ಮತ್ತೆ ಜೀರ್ಣಾಂಗದಲ್ಲಿರುವ ಆಹಾರ ಮೇಲೆ ಹೋಗದ ಹಾಗೆ ತಕ್ಷಣವೇ ಗಟ್ಟಿಯಾಗಿ ಮುಚ್ಚಿಕೊಳ್ಳುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಇದು ಒನ್ ವೇ ವಾಲ್ ಅಂತ ಹೇಳ್ಬೋದು. ಸೊ ನಮ್ಮ ಹೊಟ್ಟೆಯಲ್ಲಿ ನಾವು ತಿಂದಿರುವ ಆಹಾರವನ್ನ ಅರಗಿಸುವುದಕ್ಕೆ ತುಂಬಾ ಪವರ್ಫುಲ್ ಆಸಿಡ್ ಇರುತ್ತೆ. ಇದು ತುಂಬಾ ಅಂದ್ರೆ ತುಂಬಾ ಅಸಿಡಿಕ್ ನೇಚರ್ ನಿಂದ ಕೂಡಿರೋದ್ರಿಂದ ಡೈರೆಕ್ಟ್ ಆಗಿ ನಮ್ಮ ಚರ್ಮಕ್ಕೆ ಟಚ್ ಆದ್ರೆ ನಮ್ಮ ಚರ್ಮವೇ ಸುಟ್ಟು ಹೋಗಿ ಬಿಡುತ್ತೆ. ಅಷ್ಟು ಪವರ್ಫುಲ್ ಆಗಿರುತ್ತೆ ಈ ಆಸಿಡ್. ಸೊ ಇಷ್ಟೊಂದು ಪವರ್ಫುಲ್ ಆಸಿಡ್ ನಿಂದ ಜೀರ್ಣಾಂಗವನ್ನ ಕಾಪಾಡೋಕೆ ಜೀರ್ಣಾಂಗದ ಒಳಗಿನ ಪೊರೆಯಲ್ಲಿ ಮ್ಯೂಕಸ್ ನಿಂದ ತಯಾರಾಗಿರುವ ಒಂದು ಲೇಯರ್ ಇರುತ್ತೆ. ಈ ಲೇಯರ್ ಆಸಿಡ್ ನಿಂದ ನಮ್ಮ ಹೊಟ್ಟೆಯನ್ನ ಕಾಪಾಡುತ್ತೆ. ಆದ್ರೆ ಕೆಲವು ಜನರಲ್ಲಿ ಈ ಆಹಾರ ನಾಳದ ಕೆಳಗಡೆ ಕೊನೆಯಲ್ಲಿ ಟೈಟ್ ಆಗಿ ಇರಬೇಕಾದ ಈ ಮಸಲ್ ಲೂಸ್ ಆಗುವುದು ಅಥವಾ ರಿಲ್ಯಾಕ್ಸ್ ಆಗುವುದು ಅಥವಾ ಹೊಟ್ಟೆಯಲ್ಲಿರುವ ಗ್ಯಾಸ್ ತುಂಬಾ ಫೋರ್ಸ್ಫುಲ್ ಆಗಿ ಹೊರಗಡೆ ತಳ್ಳೋದ್ರಿಂದ ಈ ವಾಲ್ವ್ ಓಪನ್ ಆಗಿ ಕೆಲವೊಂದು ಬಾರಿ ಜೀರ್ಣಾಂಗದಲ್ಲಿರಬೇಕಾದ ಆಸಿಡ್ ಆಹಾರ ನಾಳದ ಒಳಗಡೆ ಹೋಗುತ್ತೆ. ಆದ್ರೆ ಈ ಆಹಾರ ನಾಳದಲ್ಲಿ ಇಂತಹ ಆಸಿಡ್ ನಿಂದ ಪ್ರೊಟೆಕ್ಟ್ ಮಾಡೋಕೆ ಮ್ಯೂಕಸ್ ಲೇಯರ್ ಇರಲ್ಲ. ಆದ್ರಿಂದ ಈ ಆಸಿಡ್ ಆಹಾರ ನಾಳದ ಒಳಗಡೆ ಚರ್ಮಕ್ಕೆ ಟಚ್ ಆಗೋದ್ರಿಂದ ಎದೆಯಲ್ಲಿ ಉರಿ ಎಂಬುದು ಶುರುವಾಗುತ್ತೆ. ಇದನ್ನೇ ರಿಫ್ಲೆಕ್ಸ್ ಎಂದು ಕರೀತಾರೆ. ಇದು ಆಗಾಗ ಸಾಧಾರಣವಾಗಿ ನಡೆಯುವ ಒಂದು ಕ್ರಿಯೆ. ಬಟ್ ಕೆಲವು ಜನರಲ್ಲಿ ಈ ಆಸಿಡ್ ಜೊತೆಗೆ ಕೆಲವೊಂದು ಬಾರಿ ತಿಂದಿರುವ ಆಹಾರವೂ ಕೂಡ ಬಾಯಿಗೆ ಬಂದು ಬಿಡುತ್ತೆ. ಮುಖ್ಯವಾಗಿ ತಿಂದ ನಂತರ ಅಥವಾ ಮಲಗಿರುವ ಸಮಯದಲ್ಲಿ ಈ ರೀತಿ ನಡೆಯುತ್ತೆ, ಅಥವಾ ಹುಳಿಯಾದ ಪದಾರ್ಥ ಒಳಗಿನಿಂದ ಬಾಯಿಗೆ ಬಂದು ಬಿಡುತ್ತೆ. ಈ ರೀತಿ ಆಗಾಗ ನಡೆದ್ರೆ ಪರವಾಗಿಲ್ಲ, ಆದ್ರೆ ಜಾಸ್ತಿಯಾಗಿ ಬರ್ತಾ ಇದ್ರೆ ಒಂದ್ಸಲ ಡಾಕ್ಟರ್ ಅನ್ನ ಭೇಟಿಯಾಗುವುದು ಒಳ್ಳೆಯದು. ಸೊ ಕೊನೆಯದಾಗಿ gas problem ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು, ಅಥವಾ ಒಂದು ವೇಳೆ gas problem ಇದ್ರೆ ಅದನ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಎಂಬುದನ್ನ ನೋಡೋಣ. ಮೊದಲನೆಯದಾಗಿ ನೀರನ್ನ ಜಾಸ್ತಿಯಾಗಿ ಕುಡಿಬೇಕು. ಅದರಲ್ಲಿ ಹೆಚ್ಚಾಗಿ ಉಗುರು ಬೆಚ್ಚಗಿನ ನೀರನ್ನ ಕುಡಿದ್ರೆ ಇನ್ನೂ ಒಳ್ಳೆಯದು. ಪ್ರತಿಯೊಬ್ರು ಕೂಲಿಂಗ್ ವಾಟರ್ ಅನ್ನ ಕುಡಿಯೋಕೆ ಇಷ್ಟಪಡ್ತಾರೆ, ಆದ್ರೆ ಕೂಲಿಂಗ್ ವಾಟರ್ ಗಿಂತ ಹಾಟ್ ವಾಟರ್ ಕುಡಿದ್ರೇನೆ ಒಳ್ಳೆಯದು. ಹಾಟ್ ವಾಟರ್ ಆಹಾರವನ್ನ ಬೇಗ ಅರಗಿಸುವುದರಲ್ಲಿ ಸಹಾಯವಾಗುತ್ತೆ. ಅದೇ ರೀತಿ ಕರುಳಿನ ಆರೋಗ್ಯವನ್ನ ಗುಣಪಡಿಸುತ್ತೆ. ಇದರಿಂದ ಮೋಷನ್ ಪ್ರಾಬ್ಲಮ್ ಕೂಡ ಕಡಿಮೆಯಾಗುತ್ತೆ. ಅಷ್ಟೇ ಅಲ್ಲ, ದೇಹದಲ್ಲಿರುವ ಟಾಕ್ಸಿನ್ ಗಳನ್ನ ಕೂಡ ಕ್ಲೀನ್ ಮಾಡುತ್ತೆ. ಆದ್ರಿಂದ ಸಾಧ್ಯವಾದಷ್ಟು ಉಗುರು ಬೆಚ್ಚಗಿನ ನೀರನ್ನ ಕುಡಿಯಲು ಪ್ರಯತ್ನಿಸಿ. ಯಾವುದನ್ನೇ ಆಗ್ಲಿ ಸ್ಟ್ರಾದಿಂದ ಕುಡಿಯುವುದು ಬಿಟ್ಟು ಬಿಡಿ. ಸ್ಟ್ರಾದಿಂದ ಕುಡಿಯುವಾಗ ಹೊಟ್ಟೆಯ ಒಳಗಡೆ ಜಾಸ್ತಿ ಗಾಳಿ ಹೋಗುತ್ತೆ. ಅದೇ ರೀತಿ ಚಿವಿಂಗಮ್ ಅಗಿತಾ ಇರುವಾಗ ಮತ್ತು ಸ್ಮೋಕಿಂಗ್ ಮಾಡುವಾಗ ಗಾಳಿ ಒಳಗಡೆ ಹೋಗೋದ್ರಿಂದ ಈ ಅಭ್ಯಾಸಗಳಿದ್ರೆ ಕಡಿಮೆ ಮಾಡಿಕೊಳ್ಳಿ. ಬಹಳಷ್ಟು ಜನ ಫೋನ್ಸ್ ಗಳನ್ನ, ಟಿವಿಗಳನ್ನ ನೋಡ್ತಾ ತಿನ್ನುವುದು ಅಥವಾ ಅವಸರದಲ್ಲಿ ತಿನ್ನುವುದರಿಂದ ಸರಿಯಾಗಿ ಆಹಾರವನ್ನ ಅಗಿಯುವುದಿಲ್ಲ. ನಾವು ನಮ್ಮ ಬಾಯಿಯಲ್ಲಿ ಆಹಾರವನ್ನ ಅಗಿದಾಗ ಅದರಲ್ಲಿ ಅರ್ಧ ಭಾಗ ನಮ್ಮ ಬಾಯಿಯಲ್ಲೇ ಅರಗಿ ಹೋಗುತ್ತೆ. ನಾವು ಅಗಿಯದೆ ನುಂಗೋದ್ರಿಂದ ಆ ಭಾರವೆಲ್ಲ ಹೊಟ್ಟೆಯ ಮೇಲೆ ಬೀಳುತ್ತೆ. ಸರಿಯಾಗಿ ಅರಗದ ಆಹಾರದ ಕಾರಣದಿಂದ ಗ್ಯಾಸ್ ಎಂಬುದು ಫಾರ್ಮ್ ಆಗುತ್ತೆ. ಆದ್ರಿಂದ ಆಹಾರವನ್ನ ಚೆನ್ನಾಗಿ ಅಗಿದು ತಿನ್ನಿ. ಅದೇ ರೀತಿ ಊಟ ಮಾಡುವಾಗ ಮಾತನಾಡೋದನ್ನ ಕಡಿಮೆ ಮಾಡಿ. ಆದ್ರೆ ಮಾತನಾಡದೇನೆ ಊಟ ಮಾಡೋಕೆ ಪ್ರಯತ್ನ ಮಾಡಿ. ಒಂದೇ ಸಲ ಜಾಸ್ತಿ ಆಹಾರವನ್ನ ಸೇವಿಸಬೇಡಿ. ಅದರ ಬದಲಾಗಿ ಕಡಿಮೆ ಆಹಾರವನ್ನ ಜಾಸ್ತಿ ಸಲ ತಿನ್ನಿ. ಒಂದೇ ಸಲ ಜಾಸ್ತಿ ಆಹಾರವನ್ನ ಸೇವಿಸಿದ್ರೆ ನಾವು ತಿನ್ನುವ ಆಹಾರ ಜೀರ್ಣಾಂಗದಲ್ಲಿ ಜಾಸ್ತಿಯಾಗಿ ಅರಗುವಿಕೆ ಎಂಬುದು ನಿಧಾನವಾಗುತ್ತೆ. ಹೊಟ್ಟೆಯಲ್ಲಿ ಸ್ವಲ್ಪ ಆದರೂ ಖಾಲಿ ಇದ್ರೇನೆ ಡೈಜೆಷನ್ ಎಂಬುದು ಚೆನ್ನಾಗಿ ಆಗುತ್ತೆ. ಗ್ಯಾಸ್ ಜಾಸ್ತಿ ಆಗಿರುವ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಗಳನ್ನ, ಸ್ಪೈಸಿ ಫುಡ್ ಮತ್ತು ಜಂಕ್ ಫುಡ್ ಗಳನ್ನ ಸೇವಿಸಬೇಡಿ. ಇವುಗಳನ್ನ ತಿನ್ಬಾರ್ದು ಅಂತ ಎಲ್ರಿಗೂ ಗೊತ್ತಿರುತ್ತೆ. ಅವುಗಳನ್ನ ತಿಂದ್ರೆ ಹೊಟ್ಟೆಯಲ್ಲಿ ಎಷ್ಟು ಕಷ್ಟವಾಗುತ್ತೆ ಅಂತ ಕೂಡ ಗೊತ್ತಿರುತ್ತೆ. ಆದ್ರೂ ಕೂಡ ನಾಲಿಗೆಯನ್ನ ಕಂಟ್ರೋಲ್ ನಲ್ಲಿ ಇಟ್ಕೊಳ್ಳದೆ ತಿಂದು ಬಿಡ್ತೀವಿ. ಆದ್ರಿಂದ gas problem ಇದ್ದವರು ಇವುಗಳಿಗೆ ದೂರ ಇರುವುದು ಒಳ್ಳೆಯದು. ಗ್ಯಾಸ್ ಅನ್ನ ಜಾಸ್ತಿಯಾಗಿ ಪ್ರೊಡ್ಯೂಸ್ ಮಾಡುವಂತಹ ಬ್ರೋಕೋಲಿ, ಕಾಲಿಫ್ಲವರ್, ಕ್ಯಾಬೇಜ್ ಗಳಂತಹ ಆಹಾರ ಪದಾರ್ಥಗಳನ್ನ ಕಡಿಮೆ ಮಾಡಬೇಕು. ಬೀನ್ಸ್, ಈರುಳ್ಳಿ, ಬೆಳ್ಳುಳ್ಳಿ, ಬ್ರೆಡ್ ಗಳಂತಹ ಪದಾರ್ಥಗಳಿಂದಲೂ ಕೂಡ ಗ್ಯಾಸ್ ಜಾಸ್ತಿಯಾಗಿ ಪ್ರೊಡ್ಯೂಸ್ ಆಗುತ್ತೆ. ಇವುಗಳನ್ನ ಪೂರ್ತಿಯಾಗಿ ಬಿಡದೇ ಇದ್ರೂ ಕಡಿಮೆ ಸೇವಿಸಿದ್ರೆ ಒಳ್ಳೆಯದು. ವಾಕಿಂಗ್ ಮಾಡುವುದು, ಯೋಗ ಮಾಡುವುದು ಮತ್ತು ವರ್ಕೌಟ್ ಗಳಂತಹ ಆಕ್ಟಿವಿಟಿಗಳನ್ನ ಮಾಡಬೇಕು. ದೇಹಕ್ಕೆ ಫಿಸಿಕಲ್ ಆಕ್ಟಿವಿಟಿ ಇದ್ರೆ ದೇಹದಲ್ಲಿ ಸ್ಟಕ್ ಆಗಿರುವ ಗ್ಯಾಸ್ ಮೂವ್ ಆಗಿ ಹೊರಗಡೆ ಹೋಗೋಕೆ ಸಹಾಯವಾಗುತ್ತೆ. ಒಂದು ವೇಳೆ Gas pain ಬರ್ತಾ ಇದ್ರೆ ಪೇನ್ ಬರ್ತಾ ಇರುವ ಜಾಗದಲ್ಲಿ ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ಒಳಗಡೆ ಇರುವ ಕರುಳಿನ ಮೇಲೆ ಪ್ರೆಷರ್ ಬಿದ್ದು ಮೂವ್ಮೆಂಟ್ ಶುರುವಾಗಿ Gas pain ಕಡಿಮೆ ಆಗುತ್ತೆ. ಈ Gas pain ಬಗ್ಗೆ ಭಯಪಡುವ ಅವಶ್ಯಕತೆ ಇಲ್ಲ.
ಆಹಾರದ ಬದಲಾವಣೆಯ ಮೂಲಕ ನಮ್ಮ ಲೈಫ್ ಸ್ಟೈಲ್ ಅನ್ನ ಬದಲಾಯಿಸಿಕೊಂಡ್ರೆ ಈ Gas pain ಅನ್ನ ಕಡಿಮೆ ಮಾಡ್ಕೋಬಹುದು ಅಥವಾ ಬರದ ಹಾಗೆ ನೋಡ್ಕೋಬಹುದು. ಹಾಗಂತ ಈ Gas pain ಅನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಯಾಕೆಂದ್ರೆ ಕೆಲವೊಂದು ಬಾರಿ ಈ Gas pain ಹೃದಯಕ್ಕೆ ಹತ್ತಿರ ಬಂದಾಗ ಕೆಲವು ಜನ Gas pain ಬಂದ್ರೂ ಕೂಡ ಹೃದಯದ ಬೇನೆ ಅಂತ ಭಯಪಡ್ತಾ ಇರ್ತಾರೆ. ಇನ್ನು ಕೆಲವು ಜನರಿಗೆ ಅದು ನಿಜವಾಗ್ಲೂ ಹೃದಯದ ಬೇನೆ ಆಗಿದ್ರೂ ಕೂಡ ಅದು Gas pain ಆಗಿರ್ಬೋದು ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಅದು ಅವರ ಪ್ರಾಣಗಳಿಗೆ ತುಂಬಾ ಅಪಾಯ. ಹಾಗಾದ್ರೆ ಈ Gas pain ಮತ್ತು ಹಾರ್ಟ್ ಪೇನ್ ಗಳ ಮಧ್ಯೆ ವ್ಯತ್ಯಾಸಗಳನ್ನ ತಿಳಿದುಕೊಳ್ಳೋಕೆ ಕೆಲವು ಚಿಕ್ಕ ಚಿಕ್ಕ ಸೂಚನೆಗಳಿವೆ. ಜಾಸ್ತಿಯಾಗಿ ನಡೆದಾಡ್ತಾ ಇರುವಾಗ ಅಥವಾ ಕೆಲಸ ಮಾಡ್ತಾ ಇರುವ ಸಮಯದಲ್ಲಿ ಹಾರ್ಟ್ ಪೇನ್ ಬಂದ್ರೆ ಅಥವಾ ಹಾರ್ಟ್ ಪೇನ್ ಜೊತೆಗೆ ದವಡೆ, ಕುತ್ತಿಗೆಯ ಭಾಗ, ಭುಜಗಳು ಮತ್ತು ಕೈಗಳಲ್ಲಿ ಪೇನ್ ಬರುವುದು, ಎದೆಯಲ್ಲಿ ಡವ ಹುಟ್ಟುವುದು, ಹೃದಯ ವೇಗವಾಗಿ ಬಡಿದುಕೊಳ್ಳುವುದು, ಆಯಾಸ ಬರುವುದು, ಜಾಸ್ತಿಯಾಗಿ ಬೆವರು ಬರುವುದು, ಹೊಟ್ಟೆಯಲ್ಲಿ ಅಲ್ಲದೆ ಎದೆಯ ಭಾಗದಲ್ಲಿ ಬಿಗಿಯಾಗಿರುವ ಹಾಗೆ ಅನಿಸುವಂತಹ Symptoms ಇದ್ರೆ ಅದು ಹೃದಯಕ್ಕೆ ಸಂಬಂಧಿಸಿದ ಪೇನ್ ಆಗಿರ್ಬೋದು. ಆದ್ರಿಂದ ಜಾಸ್ತಿ ತೊಂದರೆ ಅನಿಸಿದ್ರೆ ತಕ್ಷಣವೇ ಡಾಕ್ಟರ್ ಅನ್ನ ಭೇಟಿಯಾಗಿ. ಸೊ ಇದು ಫ್ರೆಂಡ್ಸ್, ಈ Gas Problem ಬಗ್ಗೆ ನಿಮಗೆ ಪೂರ್ತಿಯಾಗಿ ಅರ್ಥವಾಗಿದೆ ಅಂತ ಭಾವಿಸ್ತೀನಿ. ನಿಜಕ್ಕೂ ನಾವು ತಿಂದಿರುವ ಆಹಾರ ಹೊಟ್ಟೆಯ ಒಳಗಡೆ ಹೋದ ನಂತರ ಹೊಟ್ಟೆಯಲ್ಲಿ ಹೇಗೆ ಅರಗುತ್ತೆ ಎಂಬುದನ್ನ ಲೈವ್ ಅಲ್ಲಿ ನೋಡಬೇಕು ಅಂತ ಅಂದುಕೊಂಡ್ರೆ ಅಥವಾ ಆ ಪ್ರಾಸೆಸ್ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಅಂದುಕೊಂಡ್ರೆ ಡೈಜೆಸ್ಟಿವ್ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೆ ಎಂಬುದರ ಬಗ್ಗೆ ಆಲ್ರೆಡಿ ನಮ್ಮ ಚಾನಲ್ ಅಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೀವಿ. ಈ ವಿಡಿಯೋ ಕೂಡ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದರ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡಿಬಿಡಿ. ಇದೇ ರೀತಿ ನೀವು Health ಗೆ ಸಂಬಂಧಿಸಿದ ವಿಡಿಯೋಗಳನ್ನ ನೋಡಬೇಕು ಅಂತ ಅಂದುಕೊಂಡ್ರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಭೇಟಿಯಾಗೋಣ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.